ನಮಸ್ಕಾರ, ನಾನು ಎಂ ಹುಡುಗ. ಸ್ನೇಹಿತರೆ, ನಾನಿವತ್ತು ಗದಗ ಜಿಲ್ಲೆಯ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡಕ್ಕೆ ಹೊರಟಿದ್ದೇನೆ. ಕರ್ನಾಟಕ ರಾಜ್ಯದ 30 ಜಿಲ್ಲೆಗಳಲ್ಲಿ ಗದಗ ಜಿಲ್ಲೆ ಕೂಡ ಒಂದು. ಹಾಗಿದ್ದರೆ ಗದಗ ಜಿಲ್ಲೆಯ ಇತಿಹಾಸ, ಹೆಸರಿನ ಮೂಲ ಮತ್ತು ಆ ಜಿಲ್ಲೆಯ ಕೆಲವೊಂದು ಮಾಹಿತಿಗಳನ್ನು ನಾನಿವತ್ತು ನಿಮಗೆ ಕೊಡ್ತೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ನಿಮ್ಮ ಮನೆ ಮಗನಿಗೆ ಸಪೋರ್ಟ್ ಮಾಡಿ. ಹಾಗಿದ್ದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. 24-8-1997ರಂದು ಗದಗ ಜಿಲ್ಲೆ ನೂತನವಾಗಿ ಉದಯವಾಯಿತು. ಪ್ರಾಚೀನ ಕಾಲದಿಂದಲೂ ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮ ಹಾಗೂ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನ ಪಡೆದ ಈ ಪ್ರದೇಶ ನಿಸರ್ಗ ಸೌಂದರ್ಯದ ತವರು ಮನೆ ಅಂದರೆ ತಪ್ಪಾಗಲ್ಲ. ಮನಮೋಹಕ ಶಿಲ್ಪಕಲೆಗಳನ್ನೊಳಗೊಂಡ ದೇವಾಲಯಗಳು, ಬಸದಿಗಳು, ಪ್ರಾಚೀನ ಸ್ಮಾರಕಗಳು, ಶ್ರೇಷ್ಠ ಸಾಹಿತ್ಯ ರಚಿಸಿದ ಖ್ಯಾತ ಕವಿಗಳು, ಬರಹಗಾರರು, ನಟ ಮತ್ತು ನಿರ್ದೇಶಕರು, ಸಮಾಜ ಸುಧಾರಕರು, ಜನರನ್ನು ಸನ್ಮಾರ್ಗದಲ್ಲಿ ನಡೆಸುವ ಧರ್ಮಾಧಿಕಾರಿಗಳಿಂದ ಈ ಜಿಲ್ಲೆ ಕೂಡಿದೆ. ತಮಸೋಮ ಜ್ಯೋತಿರ್ಗಮಯ. ತಾವು ಸ್ವತಃ ಕುರುಡರಾಗಿದ್ದರೂ ಅನೇಕ ಅಂಧರ ಬದುಕಿಗೆ ಬೆಳಕಾದವರು ಪರಮಪೂಜ್ಯ ಪಂಚಾಕ್ಷರಿ ಗವಾಯಿಗಳವರು ಹಾಗೂ ಆಸ್ಥಾನ ಸಂಗೀತ ವಿದ್ವಾಂಸರಾಗಿದ್ದಂತಹ ಡಾಕ್ಟರ್ ಪರಮಪೂಜ್ಯ ಪುಟ್ಟರಾಜ ಕವಿ ಗವಾಯಿಗಳವರು. ಶ್ರೀ ವೀರೇಶ್ವರ ಪುಣ್ಯಾಶ್ರಮವೆಂದೇ ಖ್ಯಾತವಾದ ಗವಾಯಿಗಳ ಆಶ್ರಮ ಸಹಸ್ರಾರು ಅಂಧ ಹಾಗೂ ನಿರ್ಗತಿಕರಿಗೆ ಅನ್ನ, ಅರಿವೆ, ಅರಿವು, ಆಶ್ರಯ ಒದಗಿಸಿ ಸಲುಹಿದೆ. ತೋಂಟದಾರ್ಯ ಮಠ ಹಾಗೂ ಶಿವಾನಂದ ಮಠಗಳು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿವೆ. ಸಾಹಿತ್ಯ ಮತ್ತು ಸಂಸ್ಕೃತಿ, ಕ್ರೀಡಾಲೋಕ, ಕವಿಗಳ ನೆಲವೀಡು ಅಂತ ನಾನು ಆವಾಗಲೇ ಹೇಳಿದೆ ಅಲ್ವಾ? ಅದು ಯಾಕೆ ಅಂದರೆ ಕವಿ ಕುಮಾರವ್ಯಾಸರ ಕರ್ಮಭೂಮಿ, ಕವಿ ಚಾಮರಸ ಜನ್ಮಭೂಮಿ, ಉಯಿಲಗೋಳ ನಾರಾಯಣರಾಯರು, ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರು, ಶಾಂತ ಕವಿಗಳು, ಸಂಗೆಬಾಳ್ವೆ ಖ್ಯಾತಿಯ ಪತ್ತಾರ್ ಮಾಸ್ತರ್, ರಂ ಶ್ರೀ ಮುಗುಳಿ, ಡಾಕ್ಟರ್ RC Hiremath, ಕವಿ ಸಂ she Bhusanurmath, Channaveera Kanavi, Somashekar Ibrampur. ಸಂಗೆಬಾಳ್ವೆ ಖ್ಯಾತಿಯ ಪತ್ತಾರ್ ಮಾಸ್ತರ್, ರಂ ಶ್ರೀ ಮುಗುಳಿ, ಡಾಕ್ಟರ್ RC Hiremath, ಕವಿ ಸಂ she Bhusanurmath, Channaveera Kanavi, Somashekar Ibrampur, MS Sugampur, ಕೋಡಿಕೊಪ್ಪದ ಬಸವರಾಜ ಶಾಸ್ತ್ರಿ, BV Mallapur, ನಾಟಕಕಾರ ಗರುಡು ಸದಾಶಿವರಾಯರು, HN Hugar, Fasi Bangade, NK Kulkarni, KB Angadi, JN Jadagoudar, M Jeevan ಇವರನ್ನೆಲ್ಲ ಕನ್ನಡ ಸಾಹಿತ್ಯಕ್ಕೆ ಗದಗ ಜಿಲ್ಲೆ ಸಾಹಿತ್ಯ ವರ್ಜಗಳನ್ನಾಗಿ ನೀಡಿದೆ. ಇನ್ನು ಕ್ರೀಡಾಪಟುಗಳನ್ನು ನೋಡೋದಾದರೆ ಕ್ರಿಕೆಟ್ ತಾರೆ ಸುನಿಲ್ ಜೋಶಿ ಕೂಡ ಗದಗಿನವರು. ಈ ಹಿಂದೆ ಹಾಕಿ ಮಾಂತ್ರಿಕ ಎಂದೇ ಪ್ರಸಿದ್ಧರಾದ ಶ್ರೀ ರಾಜು ಬಾಗಡೆ ಅವರು ಇದೇ ಜಿಲ್ಲೆಯವರು. ಇನ್ನು ಗದಗ ಜಿಲ್ಲೆಯಲ್ಲಿನ ತಾಲೂಕುಗಳನ್ನು ನೋಡೋದಾದರೆ ಗದಗ, ಶಿರಹಟ್ಟಿ, ಮುಂಡರಗಿ, ರೋಣ, ನರಗುಂದ, ಲಕ್ಷ್ಮೇಶ್ವರ ಮತ್ತು ಗಜೇಂದ್ರಗಡ ಗದಗ ಜಿಲ್ಲೆಯ ತಾಲೂಕುಗಳು. ಇನ್ನು ಗದಗ ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ನೋಡೋದಾದರೆ ಮೊದಲನೇದಾಗಿ ಗದಗ ಮೃಗಾಲಯ, ಲಕ್ಕುಂಡಿ, ಕಪ್ಪತಗುಡ್ಡ ಮುಂಡರಗಿ, ತ್ರಿಕೂಟೇಶ್ವರ ದೇವಸ್ಥಾನ ಗದಗ, ವೀರನಾರಾಯಣ ದೇವಸ್ಥಾನ ಮತ್ತು ಗದಗಿನ ವೀರೇಶ್ವರ ಪುಣ್ಯಾಶ್ರಮ ಇಲ್ಲಿನ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ. ಇನ್ನು ಇಲ್ಲಿನ ಪ್ರಮುಖ ಬೆಳೆಗಳು ಯಾವಂತ ನೋಡೋದಾದರೆ ವಾಣಿಜ್ಯ ಬೆಳೆಗಳು ಕಬ್ಬು ಮತ್ತು ಹತ್ತಿ. ಪ್ರಮುಖ ಧಾನ್ಯಗಳು ಗೋಧಿ, ಜೋಳ ಮತ್ತು ಮೆಕ್ಕೆಜೋಳ.
ಸೊ ಈ ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಮಾಹಿತಿ. ಸ್ವಲ್ಪ ಜನ ಕೇಳ್ತಾ ಇದ್ರು, ಆಲ್ರೆಡಿ ಬಳ್ಳಾರಿ, ರಾಯಚೂರು ಮತ್ತು ಕೊಪ್ಪಳ, ಯಾದಗಿರಿ ಈ ಜಿಲ್ಲೆಗಳ ಬಗ್ಗೆ ಆಲ್ರೆಡಿ ಮಾಹಿತಿ ನೀಡಿದ್ದೀರಾ, ಮತ್ತೆ ಯಾಕೆ ನೀಡುತ್ತಿದ್ದಾರಂತ. ದಯಮಾಡಿ ಕ್ಷಮೆ ಇರಲಿ, ಏಕೆಂದರೆ ನಾನು ಮೊದಲು ಮಾಡಿದಂಥ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡೋಕ್ಕಾಗಿದ್ದಿಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮುಂದೆ ಬರುವ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ನೀಡೋ ಪ್ರಕಾರ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಇದ್ದೇ ಇರಲಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ. ಇದಷ್ಟು ಗದಗ ಜಿಲ್ಲೆಯ ಒಂದು ಸಣ್ಣ ಪರಿಚಯವಾಗಿತ್ತು ಅಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.